Audio Jungle.
ದೆಹಲಿ ವಿಧಾನಸಭಾ ಚುನಾವಣೆ ಫಲಿತಾಂಶವು ಬಿಜೆಪಿ ಪಕ್ಷಕ್ಕೆ ನಿಚ್ಚಳ ಬಹುಮತದೊಂದಿಗೆ ಅಧಿಕಾರದ ಗದ್ದುಗೆ ಏರಿದ್ದಕ್ಕಾಗಿ ಕುಷ್ಟಗಿ ನಗರದ ಬಸವೇಶ್ವರ ವೃತ್ತದಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಸೇರಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಗೆಲುವನ್ನು ಸಂಭ್ರಮಿಸಿದರು. ಇದೇ ವೇಳೆ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಮಹಾಂತೇಶ್ ಬಾದಾಮಿ, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾದ ಉಮೇಶ್ ಯಾದವ್ ಹಾಗೂ ಮುಖಂಡರಾದ ರವಿಕುಮಾರ್ ಹಿರೇಮಠ್, ಶಶಿಧರ್ ಕವಲಿ, ನವಿಸಾಬ್ ಕುಷ್ಟಗಿ ಮಾತನಾಡಿದರು. ಇದೇ ವೇಳೆ ಪ್ರಧಾನ ಕಾರ್ಯದರ್ಶಿ ಚಂದ್ರಕಾಂತ್ ವಡಿಗೇರಿ, ಪ್ರಭುಶಂಕರಗೌಡ ಪಾಟೀಲ್, ಗಂಗಾಧರ ಸ್ವಾಮಿ, ಜೆಜಿ ಆಚಾರ್, ಹನುಮಂತ್ ಹೂಗಾರ್, ಈರಣ್ಣ ಕಲಕಬಂಡಿ, ದೊಡ್ಡಬಸವ ಸುಂಕ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಇದು GM News Kushtagi.
Bharat ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ! ಭಾರತೀಯ ಜನತಾ ಪಕ್ಷಕ್ಕೆ! ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ, ಜೆಪಿ ನಡ್ಡಾಜಿ ಅವರಿಗೆ, ಅಮಿತ್ ಶಾಜಿ ಅವರಿಗೆ! ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ! ಜಿಂದಾಬಾದ್, ಜಿಂದಾಬಾದ್! ಬಿಜೆಪಿ ಜಿಂದಾಬಾದ್! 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 ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!
बोलो भारत माता की! बोलो भारत माता की! भारतीय जनता पार्टी की! भारतीय जनता पार्टी की! नरेंद्र मोदी जी की! येडियूरप्पा जी की! ದೊಡ್ಡನಗೌಡ ಪಾಟೀಲ್ जी की! बोलो भारत माता की!
ದೆಹಲಿ ರಾಜ್ಯದ ವಿಧಾನಸಭಾ ಚುನಾವಣೆಯಲ್ಲಿ ನಿಚ್ಚಳವಾದಂತಹ ಬಹುಮತವನ್ನ ಪಡೆಯುವುದರ ಮುಖಾಂತರವಾಗಿ ಏನು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಂತ ಆಮ್ ಆದ್ಮಿ ಪಕ್ಷವನ್ನ ಈ ದಿನ ಅಲ್ಲಿಯ ಸಾರ್ವಜನಿಕರು ಮನೆಗೆ ಕಳಿಸುವುದರ ಮುಖಾಂತರವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಸಂಪೂರ್ಣವಾದಂತಹ ಅಧಿಕಾರ ನೀಡುವುದರ ಮುಖಾಂತರವಾಗಿ ಈ ದೇಶದ ವಿರೋಧಿ ಪಕ್ಷವಾಗಿರ್ತಕ್ಕಂಥ ಕಾಂಗ್ರೆಸ್ಗೆ ಅಲ್ಲಿ ಸೊನ್ನೆ ನೀಡುವುದರ ಮುಖಾಂತರವಾಗಿ ಆ ಪಕ್ಷವನ್ನ ಸಂಪೂರ್ಣವಾಗಿ ನಾಶದತ್ತ ಜನಗಳೇ ಕೊಂಡೊಯ್ದಿರತಕ್ಕಂಥದ್ದು ಬಹಳ ಸಂತಸದ ವಿಷಯ. ಈ ನಿಮಿತ್ತವಾಗಿ ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ದೆಹಲಿ ರಾಜ್ಯವು ಇಡೀ ದೇಶದ ಮಾದರಿ ರಾಜ್ಯವಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಕಳೆದ ಎರಡು ಟರ್ಮ್ನಲ್ಲಿ ಆಮ್ ಆದ್ಮಿ ಪಕ್ಷದಲ್ಲಿ ಏನ ದೆಹಲಿ ರಾಜ್ಯ ಅಧಿಕಾರದಲ್ಲಿ ಇತ್ತು, ಆ ದೆಹಲಿಯನ್ನ ನೋಡಬಾರದು ಅಂತ ಕೆಟ್ಟ ಸ್ಥಿತಿಗೆ ಕೇಜ್ರಿವಾಲ್.
ಸರ್ಕಾರ ಒಯ್ದಿತ್ತು. ಅದನ್ನ ಮನಗಂಡಿರ್ತಕ್ಕಂಥ ಜನತೆ ಈ ಬಾರಿ 27 ವರ್ಷಗಳ ನಂತರ ಭಾರತೀಯ ಜನತಾ ಪಕ್ಷಕ್ಕೆ ಮತ್ತೊಂದು ಸಾರಿ ಅಧಿಕಾರವನ್ನ ನೀಡಿದ್ದಾರೆ. ಈ ಅಧಿಕಾರವನ್ನ ನಮ್ಮ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಆ ರಾಜ್ಯವನ್ನ ಇಡೀ ಜಗತ್ತಿನಲ್ಲಿ ಮಾದರಿ ರಾಜ್ಯವನ್ನಾಗಿ ಮಾಡ್ತಕ್ಕಂತ ಒಂದು ನಿರ್ಣಯವನ್ನ ಕೈಗೊಳ್ತಾರೆ ಅಂತಕ್ಕಂತ ಭರವಸೆಯನ್ನ ನೀಡೋದರ ಮುಖಾಂತರವಾಗಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಈ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾಗಿರ್ತಕ್ಕಂಥ ರವಿಕುಮಾರ್ ಹಿರೇಮಠರವರು ಈ ಸಂಭ್ರಮಾಚರಣೆ ಕುರಿತು ಒಂದೆರಡು ಮಾತುಗಳನ್ನ ಆಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೇನೆ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ದೆಹಲಿ ವಿಧಾನಸಭಾ ಕ್ಷೇತ್ರದ ಚುನಾವಣೆಯ ಅಂಗವಾಗಿ ಇಂದು ನಮಗೆ ದೊರೆತಂತ, ಭಾರತೀಯ ಜನತಾ ಪಕ್ಷ ದೊರೆತಂತ ಫಲಿತಾಂಶವು ಬಹುಮತದಿಂದ ಆಯ್ಕೆಯಾಗಿದ್ದಾರೆ. ಆಮ್ ಆದ್ಮಿ ಪಕ್ಷವು ಅಧಿಕಾರವನ್ನು ಕೈಬಿಟ್ಟು ಮನೆಗೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ಕಾಂಗ್ರೆಸ್ ಅಂತೂ ಧೂಳಿಪಟವಾಗಿದೆ. ಒಂದಂಕಿಯನ್ನು ತಗೊಳ್ಳಾರಂತ ಒಂದು ಅಭದ್ರತೆಯ ಒಂದು ರಾಜಕೀಯ ಒಂದು ದುಸ್ಥಿತಿಯಲ್ಲಿ ಕಾಣ್ತಾ ಇದೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ದೆಹಲಿಯ ಚುಕ್ಕಾಣಿ ಹಿಡಿದಂತ ನಮ್ಮ ಬಿಜೆಪಿ ಸರ್ಕಾರ ನಮ್ಮ ಇಡೀ ರಾಜ್ಯವನ್ನೇ ಮೀರಿಸುವಂತ ಸುವರ್ಣ ಪಥದತ್ತ ನಡೆಯುತ್ತೆ ಅನ್ನುವಂತ ಮಾತನ್ನು ಹೇಳಿ, ನಮ್ಮ ಬಿಜೆಪಿ ಕಾರ್ಯಕರ್ತರು ತುಂಬಾ ಉತ್ಸುಕತೆಯಿಂದ ಈ ಒಂದು ಸಂಭ್ರಮಾಚರಣೆಯನ್ನು ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಭಾರತ್ ಮಾತಾ ಕಿ.
ಕೆಲವು ಕಾರ್ಯಕರ್ತರಿಗೆ ಹುಮ್ಮಸ್ಸನ್ನ ತಂದು ಕೊಟ್ಟಿದೆ ಅಂತ ಹೇಳಿ ಹುಮ್ಮಸ್ಸಿನ ಮಾತುಗಳನ್ನ ಆಡಿರ್ತಕ್ಕಂಥ ರವಿಕುಮಾರ್ ಹಿರೇಮಠರವರಿಗೆ ಧನ್ಯವಾದಗಳು.
ಇವತ್ತು ದೆಹಲಿ ಚುನಾವಣೆಯ ಭಾರತೀಯ ಜನತಾ ಪಕ್ಷ ಅಧಿಕಾರವನ್ನು ಹಿಡಿದಿದ್ದು, ಈ ಕುಷ್ಟಗಿ ತಾಲೂಕಾ ಬಿಜೆಪಿ ಮಂಡಲ ವತಿಯಿಂದ ಈ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ತಾಲೂಕಿನ ಮಂಡಲ ಅಧ್ಯಕ್ಷರೇ ಹಾಗೂ ಪಕ್ಷದ ಹಿರಿಯರಾದ ರವಿಕುಮಾರ್ ಹಿರೇಮಠ ಅವರೇ, ಯುವ ಮೋರ್ಚಾ ಅಧ್ಯಕ್ಷರಾದ ಯಾದವ್ ಅವರೇ, ಶಂಕರಗೌಡ್ರೆ, ಒಟ್ಟಾರೆ ಯಾವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಸತತ ದೆಹಲಿಯಲ್ಲಿ 27 ವರ್ಷಗಳ ಕಾಲ ಇವತ್ತು ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿ ಇದ್ದಿಲ್ಲ. ಇವತ್ತು ಆಮ್ ಆದ್ಮಿ ಪಕ್ಷವನ್ನು ಇವತ್ತು ಕೇವಲ 23, 24 ಸ್ಥಾನವನ್ನು ತಳ್ಳಲ್ಪಟ್ಟಂತ ಬಿಜೆಪಿ ಇವತ್ತು ಸರ್ಕಾರ ಇವತ್ತು ದೆಹಲಿ ಗದ್ದಿಗೆಯಲ್ಲಿ ಹಿಡಿದಿದೆ. ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಕೆಲವು ಅನೇಕ ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರ ಚುಕ್ಕಾಣಿ ಹೊಡೆದಿದ್ದು ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಈಗಾಗಲೇ ಕಾಂಗ್ರೆಸ್ನವರು ಗ್ಯಾರಂಟಿಗಳನ್ನು ಕೊಟ್ಟು ಪಕ್ಷದ ಕಾರ್ಯಕರ್ತರ ಆಗ್ಬೋದು, ಇನ್ನೊಂದು ಯಾವುದೇ ಕಾರ್ಯಕ್ರಮ ಕೊಟ್ಟರು ಇವತ್ತು ಕಾರ್ಯಕ್ರಮ ಕೊಟ್ಟರು ಸಹಿತ ಧೂಳಿಪಟ ಆಗಿ ಇವತ್ತು ಯಾವುದೂ ಜನರಿಗೆ ಮುಟ್ಲಾರಂತ ಯೋಜನೆಗಳನ್ನು ಕೈಗೊಂಡಿದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ತೆಲಂಗಾಣ ಮತ್ತು ಕರ್ನಾಟಕ ಎರಡನ್ನು ಹೊರತುಪಡಿಸಿದರೆ ಹರಿಯಾಣ ಇರ್ಬೋದು, ಇವತ್ತು ದೆಹಲಿ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಅನೇಕ ರಾಜ್ಯಾದ್ಯಂತ ಬೇರೆ ಬೇರೆ ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರಕ್ಕೆ ಇವತ್ತು ಕಾರ್ಯಕರ್ತರ ಯುವ ಪಡೆಯಿಂದ ಇವತ್ತು ನರೇಂದ್ರ ಮೋದಿ ಅವರ ವಿಶ್ವ ಮೆಚ್ಚಿದ ನಾಯಕನ ನಾಯಕತ್ವಕ್ಕೆ ಎಲ್ಲರೂ ಒಪ್ಪಿ ಇವತ್ತು ಸಾಮಾನ್ಯ ಕಾರ್ಯಕರ್ತರು ಸಹಿತ ಬಿಜೆಪಿ ಶಾಸಕರು ಇವತ್ತು ಗದಿ ಇದು ದೆಹಲಿಯಲ್ಲಿ ಆಗಿದ್ದು ಉಂಟು. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿಜಯೋತ್ಸವವನ್ನು ಆಚರಣೆ ಮಾಡಿರ್ತಕ್ಕಂಥ ಮಂಡಲದ ಅಧ್ಯಕ್ಷರಿಗೂ ಹಾಗೂ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ನನ್ನ ಧನ್ಯವಾದ.
ಸಂಭ್ರಮಾಚರಣೆಯನ್ನ ಉದ್ದೇಶಿಸಿ ಬಿಜೆಪಿ ಅಲ್ಪಸಂಖ್ಯಾತ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿರ್ತಕ್ಕಂಥ ನಬಿ ಸಾಬ್ರವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತೀನಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ದೆಹಲಿ ವಿಧಾನಸಭೆಯ ಇಂದಿನ ಚುನಾವಣೆಯ ಫಲಿತಾಂಶದಲ್ಲಿ ಬಿಜೆಪಿ ಪಕ್ಷ ಅಭೂತಪೂರ್ವ ಯಶಸ್ಸನ್ನ ಕಂಡು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿರುವಂತಹ ಈ ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ರವಿಕುಮಾರ್ ಅಜ್ಜನವರೇ, ಶಶಿಧರ್ ಕವಲೆಯವರೇ, ನಮ್ಮ ಮಂಡಲದ ಅಧ್ಯಕ್ಷರೇ ಚಂದ್ರು ವಡಿಗೇರಿಯವರೇ, ಶಂಕರಗೌಡ್ರೆ ಮತ್ತು ಯುವ ಘಟಕದ ಅಧ್ಯಕ್ಷರೇ, ಎಲ್ಲ ಪಕ್ಷದ ಕಾರ್ಯಕರ್ತರೇ, ಏನು ಇವತ್ತು ಕಾಂಗ್ರೆಸ್ ಪಕ್ಷ, ಆಮ್ ಆದ್ಮಿ ಪಕ್ಷ, ಬಿಜೆಪಿ ಪಕ್ಷದ ಒಂದು ಹಿಡಿತದಲ್ಲಿರುವಂತಹ ಹಲವಾರು ಇಲಾಖೆಗಳ ಮುಖಾಂತರ ಹೆಬ್ಬಾಗಿಲಿನಿಂದ ಅಧಿಕಾರವನ್ನ ಅವರು ಮತ್ತೆ ತೆಗೆದುಕೊಳ್ತಾರೆ ಅನ್ನುವಂತಹ ಏನು ಮಾತುಗಳನ್ನ ಹೇಳ್ತಾ ಇದ್ರಲ್ಲ, ಅದು 100ಕ್ಕೂ 100 ಸುಳ್ಳು. ಯಾಕೆ ಈ ಮಾತನ್ನ ಹೇಳ್ಬೇಕಪ್ಪ ಅಂದ್ರೆ, ಇವತ್ತು 10 ವರ್ಷಗಳ ಕಾಲ ಅಧಿಕಾರ ಮಾಡಿರುವಂತಹ ಆಮ್ ಆದ್ಮಿ ಪಕ್ಷ ಜನಸಾಮಾನ್ಯರ ಪಕ್ಷ, ಜನಸಾಮಾನ್ಯರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡುವಂತ ಪಕ್ಷ ಅಂತ ಹೇಳಿ ಸುಳ್ಳು ಭರವಸೆಗಳನ್ನ ಕೊಟ್ಟು ಏನು ಇವತ್ತು ಲಿಕ್ಕರ್ ಮಾಫಿಯಾ ಇರಬಹುದು, ಅದರ ಜೊತೆಗೆ ಭೂ ಮಾಫಿಯಾ ಇರಬಹುದು, ಹಲವಾರು ಹಗರಣಗಳಲ್ಲಿ ಸಿಲುಕಿಕೊಂಡು ಆ ದೆಹಲಿಯನ್ನ ಇವತ್ತು ಅಭಿವೃದ್ಧಿ ವಂಚಿತರನ್ನಾಗಿ ಮಾಡಿದಂತಹ ಆಮ್ ಆದ್ಮಿ ಪಕ್ಷಕ್ಕೆ ಅಲ್ಲಿಯ ಜನತೆ ತಕ್ಕ ಉತ್ತರವನ್ನ ನೀಡಿದ್ದಾರೆ. ಇವತ್ತು ದೆಹಲಿಯಲ್ಲಿ ಕಾಂಗ್ರೆಸ್ಸಿನ AICC ಅಧ್ಯಕ್ಷರು, ಇಡೀ ಕಾಂಗ್ರೆಸ್ಸಿನ ಒಂದು ಪದಾಧಿಕಾರಿಗಳ ಪಡೆ ಏನಪ್ಪ ಅಂದ್ರೆ ದೆಹಲಿಯಲ್ಲಿ ಇರುವಂತದ್ದು. ಈ ದೇಶವನ್ನ ಸುಮಾರು ವರ್ಷಗಳ ಕಾಲ ಆಳಿದಂತ ಕಾಂಗ್ರೆಸ್ ಪಕ್ಷದ ಮಹಾನ್ ಮಹಾನ್ ನಾಯಕರು ಇದ್ರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಹೆಸರು ಇಲ್ಲದೆ ನೆಲ ಕಚ್ಚಿರುವಂತಹ ಒಂದು ಮತದಾರರಿಂದ ತಿರಸ್ಕಾರಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಗೊತ್ತಾಗುತ್ತೆ, ಇನ್ನು ಮುಂದೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವತ್ತು ನೆಲೆಯಿಲ್ಲ. ಈ ನಿಟ್ಟಿನಲ್ಲಿ ಸನ್ಮಾನ್ಯ ಶ್ರೀ ಮೋದಿಜಿಯವರು, ಅಮಿತ್ ಶಾಜಿಯವರು, ನಡ್ಡಾಜಿಯವರು ಎಲ್ಲರ ಒಂದು ಪರಿಶ್ರಮದಿಂದ, ಪಕ್ಷದ ಕಾರ್ಯಕರ್ತರ ಪರಿಶ್ರಮದಿಂದ ಇವತ್ತು ಬಿಜೆಪಿ ಪಕ್ಷ ಅಭೂತಪೂರ್ವ ಯಶಸ್ಸನ್ನ ಕಂಡಿದೆ. ಇವತ್ತು ಯಾವತ್ತೂ ಹೇಳ್ತಾ ಇದ್ರು ಬಿಜೆಪಿ ಪಕ್ಷ ಅಲ್ಪಸಂಖ್ಯಾತರ ವಿರೋಧಿ ಪಕ್ಷ ಅಂತ ಹೇಳಿ. ಇವತ್ತು ದೆಹಲಿಯ 70 ವಿಧಾನಸಭಾ ಕ್ಷೇತ್ರಗಳಲ್ಲಿ 10 ಕ್ಷೇತ್ರಗಳಲ್ಲಿ ಅಲ್ಪಸಂಖ್ಯಾತರ ಪ್ರಾಬಲ್ಯ ಇರುವಂತಹ ಕ್ಷೇತ್ರಗಳಲ್ಲಿ ನಮ್ಮ ಬಿಜೆಪಿ ಪಕ್ಷ 4 ಕ್ಷೇತ್ರಗಳಲ್ಲಿ ಏನಪ್ಪಾ ಅಂತಂದ್ರೆ ಅಭೂತಪೂರ್ವ ಯಶಸ್ಸನ್ನ ಕಂಡಿದೆ. ಇದರಿಂದ ಗೊತ್ತಾಗುತ್ತೆ ಅಲ್ಪಸಂಖ್ಯಾತರು ಕೂಡ ಏನಪ್ಪಾ ಅಂದ್ರೆ ಬಿಜೆಪಿ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಒಪ್ಪಿ ಮತವನ್ನ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂಬರುವಂತಹ ದಿನಮಾನಗಳಲ್ಲಿ ಕೂಡ ದೊಡ್ಡನಗೌಡರ ನೇತೃತ್ವದಲ್ಲಿ ಪಕ್ಷವನ್ನ ಕಟ್ಟಿ ಮತ್ತೆ ಅಧಿಕಾರಕ್ಕೆ ಬರೋಣ.
ಸಂಭ್ರಮಾಚರಣೆಯನ್ನ ಕುರಿತು ಮಂಡಲದ ಅಧ್ಯಕ್ಷ ಆಗಿರ್ತಕ್ಕಂಥ ಮಾಂತೇಶನ ಬದಾಮಿ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೇನೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಪ್ರಧಾನಿ ನರೇಂದ್ರ ಮೋದಿ ಜಿ ಕಿ, ಪ್ರಧಾನಿ ನರೇಂದ್ರ ಮೋದಿ ಜಿ ಕಿ, ನಡ್ಡಾಜಿ, ಯಡಿಯೂರಪ್ಪ ಜಿ ಅವ್ರಿಗೆ. ಏನಿವತ್ತ ದೆಹಲಿಯ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಅಭೂತಪೂರ್ವ ಗೆಲುವನ್ನು ಸಾಧಿಸಿದರ ಹಿನ್ನೆಲೆಯಲ್ಲಿ ಇವತ್ತ ವಿಜಯೋತ್ಸವವನ್ನು ಈ ಮಂಡಲದ ವತಿಯಿಂದ ಆಚರಿಸ್ತಾ ಇದ್ದೇವೆ. ಯಾಕಂತಂದ್ರೆ ಇವತ್ತ ವಿಜಯೋತ್ಸವ ಆಚರಿಸಲಿಕ್ಕೆ ನಮ್ಮ ಪಕ್ಷ ಅಭೂತಪೂರ್ವ ಗೆಲುವನ್ನು ಕಂಡಿದೆ. ಯಾವ ಪಕ್ಷ ಇವತ್ತ ಭ್ರಷ್ಟಾಚಾರವನ್ನು ವಿರುದ್ಧ ಹೋರಾಟ ಮಾಡಿ ನಾವು ಭ್ರಷ್ಟಾಚಾರ ಮಾಡೋದಿಲ್ಲ ಅಂತಕ್ಕಂತ ಒಂದು ಏನ ಆಮ್ ಆದ್ಮಿ ಪಕ್ಷ ಅಧಿಕಾರಕ್ಕೆ ದೆಹಲಿಯಲ್ಲಿ ಅಧಿಕಾರ ಪಡೆದಿತ್ತು, ಅದೇ ಪಕ್ಷದ ಮುಖಂಡರು, ಅದೇ ಪಕ್ಷದ ಮುಖ್ಯಮಂತ್ರಿ ಜೈಲಿಗೆ ಹೋಗ್ತಕ್ಕಂಥದ್ದು. ಇವತ್ತು ಅರವಿಂದ್ ಕೇಜ್ರಿವಾಲ್ ಅವರು ಅಬಕಾರಿ ಹಗರಣದಲ್ಲಿ ಜೈಲಿಗೆ ಹೋಗ್ತಕ್ಕಂಥದ್ದು ಆಯ್ತು. ಅದೇ ರೀತಿ ಅಲ್ಲಿರ್ತಕ್ಕಂಥ ಅವರು ಬಂಗ್ಲೆಯವನ್ನ ಇದನ್ನ ರಿನೋವೇಷನ್ ಮಾಡ್ಲಿಕ್ಕೆ 30-40 ಕೋಟಿ ಭ್ರಷ್ಟಾಚಾರ ಮಾಡಿ ಇವತ್ತ ಸಿಸೋಡಿಯಸ್ ಅಂತಕ್ಕಂಥ ಉಪಮುಖ್ಯಮಂತ್ರಿ ಜೈಲಿಗೆ ಹೋದ್ರು. ಈ ಎಲ್ಲಾ ಭ್ರಷ್ಟಾಚಾರ ಮಾಡುದಿಲ್ಲ ಅಂತ ಹೇಳಿ ಜನರಿಗೆ ಕಣ್ಣಿಗೆ ಮಣ್ಣು ಎರಚಿ ಅಧಿಕಾರವನ್ನು ಪಡೆದಿರ್ತಕ್ಕಂಥ ಪಕ್ಷಕ್ಕೆ ಇವತ್ತ ದೆಹಲಿ ಜನತೆ ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಇವತ್ತ ಕಾಂಗ್ರೆಸ್ಸಿನ ಪರಿಸ್ಥಿತಿ ನೋಡ್ಬೇಕಾಗಿದೆ. ಇವತ್ತಿನ ಕಾಂಗ್ರೆಸ್ಸಿನ ಪರಿಸ್ಥಿತಿ ನೋಡಿದ್ರ ಅಲ್ಲಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವರು ಏನಾದ್ರೂ ಇವತ್ತು ನನಗೇನು ಗೊತ್ತಿಲ್ಲ ಅಂತ ಇವತ್ತು ಪತ್ರಕರ್ತರು ಕೇಳಿದಾಗ ನನಗೇನು ಗೊತ್ತಿಲ್ಲ ದೆಹಲಿ ಅಂತ ಹೇಳಿದ್ರು. ಇಂಥ ಒಂದು ಪರಿಸ್ಥಿತಿ ಕಾಂಗ್ರೆಸ್ ಪರಿಸ್ಥಿತಿ ಬಂದೈತಿ. ಇಲ್ಲಿ ದೆಹಲಿಯಿಂದ ಚಾಲುವಾಗಿದೆ. ಕಾಂಗ್ರೆಸ್ ಮುಕ್ತ ಭಾರತ ದೆಹಲಿಯಿಂದ ಚಾಲುವಾಗಿದೆ. ಅದಕ್ಕಿಂತ ಕೇಳ್ತಾರೆ, ದೆಹಲಿ ಗದ್ದಿಗೆ ಯಾರು ಪಡಿತಾರ ಆ ದೇಶ ಆಳ್ಲಿಕ್ಕೆ ಆ ಪಕ್ಷ ಲೈಕ್ ಆಗುತ್ತೆ ಅಂತಕ್ಕಂಥದ್ದು. ಈ ಚುನಾವಣೆ ಇದು ಈ ದೇಶದ ದಿಕ್ಸೂಚಿ ಚುನಾವಣೆ ಆಗಿದೆ. ಮುಂಬರ್ತಕ್ಕ ದಿನಮಾನಗಳಲ್ಲಿ ಎಲ್ಲ ರಾಜ್ಯದಲ್ಲಿ ಕೂಡ ಬಿಜೆಪಿ ಐತಿ. ಇನ್ನಷ್ಟು ಬಲಗೊಳಿಸುವ ಮೂಲಕ ಇಲ್ಲಿ ಈ ತಾಲೂಕಿನಲ್ಲಿ ಕೂಡ ದೊಡ್ಡನಗೌಡ ಕೈ ಬಲಪಡಿಸಬೇಕಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡಿ, ಅಲ್ಲಿ ಆ ಮತದಾರರಿಗೆ ಅಭಿನಂದನೆಗಳನ್ನು ಈ ಮಂಡಲ ವತಿಯಿಂದ ತಿಳಿಸಿ ನಾನು ಯಾರ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಧ್ಯೆ.
ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದ ಅಭಿವೃದ್ಧಿ ಪರ್ವದ ಗೆಲುವು ಅಂತೇಳಿ ಮಾತನಾಡಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸರ್ವ ಪಾರ್ಟಿಯ ಕಾರ್ಯಕರ್ತ ಬಂಧುಗಳಿಗೂ ಧನ್ಯವಾದಗಳನ್ನ ಹೇಳುವುದರ ಮುಖಾಂತರವಾಗಿ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ವಿಸರ್ಜನೆ ಮಾಡ್ತಿದ್ದೇವೆ. ಬೋಲೋ ಭಾರತ್ ಮಾತಾ ಕಿ.